8 to 10 years, 60 meter girls. Put your hands together for finalists.
ಆ ಕವಿತಾ ಕೈಲೋಯ್ತು ಅಂತ ಮೇಕ್ ಬಂದಿಲ್ವಾ ಅಂತ? ಹಾ.
ಇದು ನ್ಯಾಚುರಲ್ ಸ್ಟೋನ್, ಅದಕ್ಕೆ ಬ್ಲ್ಯಾಕ್ ಹೊಡೆದ್ರು. ಬ್ಲ್ಯಾಕ್ ಹೊಡೆಯಂಗಿಲ್ಲ. ಬ್ಲ್ಯಾಕ್ ಹೊಡೆದ್ರೆ ಒಂಥರ ಈಗ ಹಾಕೊಂಡು ಈಗ ಅದೀಗ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ನಾನು ಇವತ್ತಿನ ವೀಡಿಯೋನ ಬಂದು ಗಾಡಿನಲ್ಲಿ ಹೋಗ್ಬೇಕಾದ್ರೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಸಂಡೇ ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಅಂದರೆ ಚಾಮುಂಡಿ ಸ್ಟೇಡಿಯಂ, ಅಂದರೆ ಮೈಸೂರಲ್ಲಿ ಇರುವಂಥ ಚಾಮುಂಡಿ ಸ್ಟೇಡಿಯಂಗೆ ಹೋಗ್ತಾ ಇದ್ದೀವಿ. ಇವತ್ತು ನನ್ನ ಮಗನ ಒಂದು ಸ್ಪೋರ್ಟ್ಸ್ ಕಾಂಪಿಟೇಷನ್ ಇದೆ. ಸೊ ಅವನು ಮಾರ್ನಿಂಗ್ 8 ಓ ಕ್ಲಾಕಿಗೆಲ್ಲ ಹೊರಟ. ಇವಾಗ ನಾವು ಬಂದು 10:30, 11 ಈ ಥರ ಹೊರಟಿದ್ದೀವಿ. ಅವನಿಗೆ ಇವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ, ಪ್ರೋಗ್ರಾಮ್ ಎಲ್ಲ ಹೆಂಗಿರುತ್ತೆ ನೋಡ್ಕೊಂಡು ಬರೋಣ. ಹಾಗೆ ನಾವಿವಾಗ ಸ್ಟೇಡಿಯಂ ಹತ್ರ ಬಂದ್ವಿ. ನನ್ನ ಮಗ ಬಂದು running race and long jump ಎರಡರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು ಇವಾಗ ಒಳಗಡೆ ಹೋಗಿ ಹೆಂಗೆ ನಡೀತಾ ಇದೆ ಪ್ರೋಗ್ರಾಮ್ ಅಂತ. ಸ್ಟೇಡಿಯಂ ಹತ್ರ ಬಂದ್ವಿ, ಗೇಮ್ ಸ್ಟಾರ್ಟ್ ಆಗಿದೆ ಅನ್ಕೋತೀನಿ, ನೋಡೋಣ.
ಇಲ್ಲಿ ನಮ್ಮ ಹುಡುಗನ ಕರ್ಕೊಂಡು ಚಾಮುಂಡಿ ಕ್ರೀಡಾಕೂಟ.
ಇಲ್ಲಿ ಮೇಲೆ ಹೋಗೋಣ ಬಂದು, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೈಟಿಂದ ನೋಡ್ಬೋದೇನೋ.
ಮಾಡಿದ್ದೆ ಅದೇ ಶ್ರವಣ ತಾನೆ ಮಾಡಿದ್ದೆ. ಅದಕ್ಕೆ ಫೋನ್ ಮಾಡ್ತೀನಿ, ನೀನು ಹೊಂಟೋಗ್ಬಿಟ್ಟಲ್ಲ ಅವತ್ತು ಅರ್ಜೆಂಟ್ ಅನ್ಕೊಂಡು. ಹಾಂ.
ಆದಷ್ಟು ಬೇಗ kindly way back Melvin.
ಏ ಕುಶ್, ಕುಶ್, ಏಯ್ ಕುಶಾಲ್, ಕುಶಾಲ್, ಓಯ್ ಖುಷಿ.
This is the last and final call for 10 to 12 years boys and girls. 80 meters run.
Volunteers, track ಒಳಗಡೆ ಯಾವುದೇ ಪೇರೆಂಟ್ಸ್ ನ ಬಿಡ್ಬೇಡಿ. ಜೊತೆಗೆ ಮಕ್ಕಳು ಈವೆಂಟ್ ಮುಗಿದ ತಕ್ಷಣ ಗೇಟ್ ಹತ್ರ ತಗೊಂಡೋಗಿ ಬಿಡಿ.
ಎಷ್ಟೊತ್ತಿಗೆ?
ಅವರ ಪೋಷಕರು ಬಂದು ಕರ್ಕೊಂಡು ಹೋಗ್ತಾರೆ. ದಯಮಾಡಿ ವಾಲಂಟಿಯರ್ಸ್.
ಆ? ಬಿಡಲ್ವಾ? ಎಷ್ಟೊತ್ತಿಗೆ ನಿಂದು?
Is the last and final call for
ಓಯ್, ಅವ್ರ ಫೈನಲ್ ಆದ್ಮೇಲೆ ನಿಮ್ದೇನಾ?
Girls.
ಅವ್ರದ್ದು ಫೈನಲ್ ಆದ್ಮೇಲೆ ನಿಮ್ದ ನೆಕ್ಸ್ಟು?
Volunteers.
ಆ?
Line, line.
ಅಲ್ಲಿರ್ಲಾ?
In a line.
ಮೇಲಿರ್ಲಾ?
Line. Sit down, sit down. We have semi-final.
ಇನ್ನೇನು ಸ್ಟಾರ್ಟ್ ಆಗ್ತೈತೆ ರೈಸು. ಸೋಲ್ತಾರ ಗೆಲ್ತಾನ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ಈ ಮೊದಲೇ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅಕಸ್ಮಾತ್ ಏನಾದರೂ ಗೇಮ್ ಆಡಿ ಸೋತ್ಬಿಟ್ರೆ ಅದಾದಮೇಲೆ ಹೇಳಿದ್ರೆ ಸೋತ ಮೇಲೆ ಎಲ್ಲರ ಮನೆಯವರು ಇದೇನೇ ಹೇಳೋದು ಅಂತ ಹೇಳ್ತಾರೆ. ಹಂಗಾಗಿ ಫಸ್ಟೇ ಹೇಳ್ತಾ ಇದ್ದೀನಿ, ಸೋಲ್ತಾನ ಗೆಲ್ತಾನ ಗೊತ್ತಿಲ್ಲ, ಬಟ್ ಅವನಲ್ಲಿ ಕಾನ್ಫಿಡೆನ್ಸ್ 100 ಬೈ 200% ಇದೆ. ಅದೇನೇ ಖುಷಿ ನಮಗೆ. ಅವನಿಗೆ ಎಜುಕೇಷನ್ಗಿಂತ ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟು. ಹಂಗಾಗಿ ಅವ್ನು ಸ್ಪೋರ್ಟ್ಸಲ್ಲಿ ಯಾವುದ್ರಲ್ಲೇ ಮಾಡ್ತೀನಿ ಅಂತಂದರು ಅದನ್ನು ನಾವು ಖುಷಿಯಿಂದನೇ ಪ್ರೋತ್ಸಾಹಿಸ್ತೀವಿ. ಯಾಕೆ ಅಂತಂದರೆ ಮಕ್ಕಳು ಏನು ಮಾಡ್ತೀವಿ ಅಂತ ಹೇಳ್ತಾರೆ, ಅದರಲ್ಲಿ ತಂದೆ ತಾಯಿ ಮಕ್ಳುಗಳನ್ನ ಮುಂದುವರಿಯೋದಕ್ಕೆ ಬಿಡಬೇಕು. ಅದನ್ನು ಬಿಟ್ಟು ನಮಗೇನು ಆಸೆ ಇರುತ್ತೆ ಅದನ್ನು ನಾವು ಅವರಿಗೆ ಅವ್ರ ಮೇಲೆ ಏರ್ಲಿಕ್ಕೆ ಹೋದರೆ ಏನಾಗುತ್ತೆ? ಆ ಕಡೆ ಅದನ್ನು ಆಗೋಕ್ಕಾಗಲ್ಲ, ಈ ಕಡೆ ಇದನ್ನು ಆಗೋಕ್ಕಾಗಲ್ಲ. ಸೊ ಪೇರೆಂಟ್ಸ್ಗಳಲ್ಲಿ ರಿಕ್ವೆಸ್ಟ್, ಮಕ್ಳುಗಳು ಅವರು ಖುಷಿ ಖುಷಿಯಾಗಿ ಏನು ಮಾಡ್ತೀನಿ ಅಂತ ಆಸೆ ಪಡ್ತಾರೆ, ಅದ್ರ ಕಡೆ ಅವ್ರನ್ನ ಮುಂದುವರ್ಸೋದಕ್ಕೆ ನಮ್ಮ ಕೈಲಾದಷ್ಟು ನಾವು ಪ್ರಯತ್ನ ಪಡೋಣ. ಅದನ್ನು ಬಿಟ್ಟು ಇಲ್ಲ ಹಿಂಗೆ ಆಗಬೇಕು ಹಂಗೆ ಆಗಬೇಕು, ನಾವು ಹೇಳಿದ್ದೇ ಆಗಬೇಕು, ಎಜುಕೇಷನಲ್ಲೇ ಬರಬೇಕು, ಇದನ್ನೆಲ್ಲ ಮಕ್ಳ ಹತ್ರ ಡಿಮ್ಯಾಂಡ್ ಮಾಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಸೊ ಗೇಮ್ ಸ್ಟಾರ್ಟ್ ಆಗಿದೆ, ನೋಡೋಣ, ಕಂಟಿನ್ಯೂ ಮಾಡ್ತೀನಿ ಆಮೇಲೆ. ಅಲ್ಲಿ ಮಾಡ್ಕೊಳ್ಳಿ.
That is the start of final, 8 to 10 years, 60 meter girls. Put your hands together for finalists.
ರನ್ನಿಂಗ್ ರೇಸ್ ಮುಗೀತು. ಇನ್ನೇನು ಆಲ್ಮೋಸ್ಟು ಹತ್ತತ್ರ ಇದ್ದ, ಬಟ್ ಫೈನಲಿ ಹೋಯ್ತು ಆ ಮ್ಯಾಚು. ಪರವಾಗಿಲ್ಲ, ನಾನು ಫಸ್ಟೇ ಹೇಳಿದ್ನಲ್ಲ, ಸೋತ್ರು ಪರವಾಗಿಲ್ಲ, ಗೆದ್ದರೂ ಪರವಾಗಿಲ್ಲ, ಆಡ್ತೀನಿ ಅನ್ನೋ ಒಂದು ಉತ್ಸಾಹ ಇರುತ್ತಲ್ಲ, ಅದು ಮಕ್ಳುಗಳಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ರನ್ನಿಂಗ್ ರೇಸ್ ಮುಗೀತು, ಇನ್ನೂ ಕೂಡ ಲಾಂಗ್ ಜಂಪ್ ಇದೆ. ಆ್ಯಂಡ್ ನಮಗೆ ಒಂದು ಫಂಕ್ಷನ್ ಇದ್ದ ಕಾರಣ ನಮಗೆ ಅದನ್ನೆಲ್ಲ ಅವನು ಏನು ಲಾಂಗ್ ಜಂಪ್ ಎಲ್ಲ ನೋಡೋದಕ್ಕೆ ವೆಯ್ಟ್ ಮಾಡೋಕ್ಕಾಗಲ್ಲ. ಅದು 12:30 ಮೇಲಂತೆ. ಸೊ ಫಂಕ್ಷನ್ ಅಟೆಂಡ್ ಮಾಡಬೇಕು. ಹಾಗಾಗಿ ನನ್ನ ಮಗನ ಫ್ರೆಂಡು ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದಾನಲ್ಲ, ಅವರಪ್ಪ ಕೂಡ ಬಂದಿದ್ದರು. ಸೊ ನಾವು ಕರ್ಕೊಂಡು ಬರ್ತೀವಿ, ನೀವು ಹೋಗಂಗಿದ್ರೆ ಹೋಗಿ, ಫಂಕ್ಷನ್ ಬೇಗ ಮುಗೀತು, ಇವ್ರು ಆಟ ಆಡಿಲ್ಲ ಅಂತ ಅಂದರೆ ಬೇಕಿದ್ರೆ ಬರೋರಂತೆ, ಇಲ್ಲಾಂದರೆ ಆಟ ಮುಗಿಸ್ಕೊಂಡು ನಾನು ಕರ್ಕೊಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅಲ್ಲಿ ಒಂದು ವೇನಲ್ಲಿ ಇದ್ದಂಥ ಹೋಟೆಲ್ಗೆ ಕರ್ಕೊಂಡು ಬಂದು ಅವ್ರಿಗೆ ತಿಂಡಿನ ಕೊಡ್ಸೋಣ ಅಂತ ಹೇಳಿ ತಿಂಡಿ ಕೊಡಿಸ್ಬಿಟ್ಟು ಅಲ್ಲಿಗೆ ವಾಪಸ್ ಬಿಟ್ಟು ಹೊರಟ್ವಿ. ಚಾಮುಂಡಿ ಸ್ಟೇಡಿಯಮಲ್ಲಿ ಇದ್ದವಳು
ಕ್ಯಾಟ್ರಿಂಗ್ ಕೊಟ್ಬಿಡ ಮನೆ ತಲೆಗೆಡ್ಸ್ಕೊಳ್ಳೋದು ಬೇಡ.
ಹತ್ರ ಐತೆ. ಹೌದು.
ಮಗನ ಗೇಮ್ ಇದೆ ಆಟ ಆಡ್ಸೋಕ್ಕೆ ಅಂತ ಹೇಳಿ ಹೋಗಿದ್ದೀನಿ ಅಂತ ಹೇಳ್ದವಳು ಏನಪ್ಪ ರೆಡಿಯಾಗಿ ಹೋಗ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರ.
ಎಲ್ಕ ಈಟಿಂಗ್ ಕೊಟ್ಬಿಟ್ಟು ಕಾರ್ಡ್ ಕೊಟ್ಬಿಟ್ಟು ಬಂದು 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 ಹಂಗಾಯ್ತು.
ನನ್ನ ಮಗಂದು ರನ್ನಿಂಗ್ ರೇಸ್ ಮುಗೀತು, ಇನ್ನೂ ಒಂದು ಗೇಮ್ ಬ್ಯಾಲೆನ್ಸ್ ಇತ್ತು.
ತಲೆ ಕೆಡ್ಸ್ಕೊಂಡು
ನಮಗೊಂದು ಫಂಕ್ಷನ್ ಇದ್ದ ಕಾರಣ ನೀನು ಆಡ್ತಾ ಇರಪ್ಪ ಅಂತ ಹೇಳಿ ಅವ್ನ ಫ್ರೆಂಡು ಫ್ರೆಂಡ್ ಫಾದರ್
ಅವ್ನು ನೋಡ್ದ ಸೋಮ ಬಂದ್ಬಿಟ್ಟು ಎಲ್ಲಾನೆ
ಮನೆ ನೋಡುದ್ನಾ ಬರೀ ನಮ್ಮ ಮನೆ ಹತ್ರ
ಇದ್ದರು, ಅವ್ರ ಜೊತೆಗೆ ಅವನನ್ನ ಬಿಟ್ಬಿಟ್ಟು
ಕರ್ಕೋಗಿದೆ ಗಾಡಿ ನಿಲ್ಸ್ಬಿಟ್ಟು.
ಯಾವ? ಹೌದಾ? ಹಾಂ ಹಾಂ
ಫಂಕ್ಷನಿಗೆ ಹೋಗ್ತಾ ಇದ್ದೀವಿ. ಒಂದು ಗೃಹ ಪ್ರವೇಶ ಇತ್ತು.
ಅವ್ನು ನಾಗೇಶ ಕೆಲಸ ಮಾಡ್ತಾ ಇಲ್ವಂತೆ.
ನಾನು ಮತ್ತು ಯಜಮಾನ್ರು,
ಹಾಂ.
ಇವನು ಬೇಕ್ರಿ ಕರ್ಕೊಂಡೋಗಿ ಬೇಕ್ರಿ ಕೆಲಸ ಮಾಡ್ತಾನೆ, ಹೊಸ ಬೇಕ್ರಿ ಅಲ್ಲಿ ಪಟ್ನ.
ನಮ್ಮ ನಾದಿನಿ ಮತ್ತು ಅಣ್ಣ ಅವ್ರ ಕಾರಲ್ಲೇ ಹೋಗ್ತಾ ಇದ್ದೀವಿ.
ಅಲ್ಲಿ ಯಾರೋ ಚಂದ್ರ
ಹಾಂ,
ಬಂದು ರೆಡಿಯಾಗಿ
ಅಲ್ಲಿ ಬೇಕ್ರಿ ಮಾಡ್ತಾ ನೀವನ?
ಆಯ್ತು. ಎಷ್ಟು 20 ಲಕ್ಷನ ಖರ್ಚಾಯ್ತಂತ.
ಫಟಾಫಟ್ ಅಂತೇಳಿ ಹಾಫ್ ಆನ್ ಅವರಲ್ಲಿ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ಬೇಕ್ರಿ ಮಾಡ್ತಾ ಇರೋದು ಯಾರು?
ಏನು ನಮ್ಮ ಚಿಕ್ಕತ್ತೆ ಮಗ ಅಂದಂತ ಆ ಜಾಗ ಉಳ್ಕೊಂಡವ್ರು ಅಲ್ಲಿ
ಮಾತಾಡಿ ಏನಾದ್ರೂ ಅಪರೂಪಕ್ಕೆ ಸಿಕ್ಕಿದ್ದೀರಿ. ನಮ್ಮ ಉಪವಾಸ ಹಬ್ಬದಲ್ಲಿ ಸಿಕ್ಕಿದ್ದು, ಉಪವಾಸ ಹಬ್ಬ ಆದ್ಮೇಲೆ ಬರ್ತಾ ಇರೋದು.
ಅಲ್ಲೋಗಿ ನಾಗೇಶನ್ ಕರ್ಕೊಂಡೋಗಿ
ಫಂಕ್ಷನ್ಗೆ ಇವಾಗಲೇ ಹೊರಗಡೆ ಬರ್ತಾ ಇರೋದು.
ಎಲ್ಲ ಮಾಡಿಸ್ತಾವನೆ.
ಅವರು ಮನೆ ಕಟ್ತಾ ಇದ್ದಾರೆ.
ಒಂದು ಕೆಲಸ ಆಯ್ತಾ ಇಲ್ಲ ಇಲ್ಲಿ.
ಇನ್ನೇನು ರೀಸೆಂಟಾಗಿ ಗೃಹ ಪ್ರವೇಶ ಇದೆ, ಹಂಗಾಗಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಆಯ್ತಾ ಇಲ್ಲ. ಅದಕ್ಕೆ ಆ ಹುಡುಗ
ಇನ್ನೊಂದು 15 ದಿನ ಬಿಟ್ಕೊಂಡು ಇನ್ನೂ ಬ್ಯುಸಿ ಆಗ್ಬಿಡ್ತಾರೆ, ಕೈಗೆ ಸಿಗಲ್ಲ.
ನಮ್ಮ ಭಾವನ್ ನೋಡ್ತೀನಿ ಅಂತ ಬಂದ. ಕರ್ಕೊ ಹೋದೆ ನಾನು, ತೋರ್ದೆ ನಾನು.
ಹ್ಮ್.
ಅವರು ಭಾವ ಮತ್ತೆ ಭಾವಮೈದ ಇಬ್ರು ಕಷ್ಟ ಸುಖ ಮಾತಾಡ್ಕೊತಾ ಇದ್ದಾರೆ ಮುಂದ್ಗಡೆ ಕುತ್ಕೊಂಡು.
ಏನು ಅವನು?
ಅಲ್ವಣ್ಣ, ಕಷ್ಟ ಸುಖ ಮಾತಾಡ್ತಾ ಇದ್ದಾರೆ ಭಾವ ಬಾಮೈದ ಇಬ್ರು ಕುತ್ಕೊಂಡು ಅಂತ.
ಹಾ, ಹೌದು, ಮಾತಾಡ್ಸಿ.
ಹಿಂದೆ ಹಿಂದೆ
ನಿಜವಾಗ್ಲೂ ಕಷ್ಟ ಸುಖ ಇದು ಹಿಂಗೆ ಅಪರೂಪ. ಜೊತೆ ಜೊತೆ ಹೋಗೋದು ಈಗೆಲ್ಲ. ಎಲ್ಲ ಇಂಡಿವಿಜುವಲ್ ಲೈಫ್ ಆಗ್ಬಿಟ್ಟು.
ಜಾಬ್ ಕೆಲಸ ಡ್ಯೂಟಿ ಅನ್ಕೊಂಡು ಅದ್ರ ಜೊತೆಗೆ ಮನೆ ಹೊತ್ತು ಕೆಲ್ಸದ ಒತ್ತಡ ಬೇರೆ ಅಣ್ಣಂದು.
ಇಂಡಿವಿಜುವಲ್ ಲೈಫ್ ಆಗ್ಬಿಟ್ಟು ಜೊತೆಗೆ ಸಿಗೋದೇ ಕಷ್ಟ. ಒತ್ತಡನ 10 ಗಂಟೆ 11 ಗಂಟೆ ರಾತ್ರಿ.
ಹಂಗಾಗಿ ಅಪರೂಪಕ್ಕೆ ಸಿಗ್ತಾ ಕೂತ್ಕೊಂಡು ಜೊತೇಲಿ ಇದ್ದಾಗ ಸಿಗ್ತಾರೆ, ಜೊತೇಲಿದ್ದಾಗ ಸ್ವಲ್ಪ ಮಾತಾಡ್ಕೋತಾರೆ. ಸೊ ಇವಾಗ ಫಂಕ್ಷನ್ ಮುಗಿಸ್ಕೊ ಬರಬೇಕು, ನೋಡೋಣ.
ಸೋಮು ಮನೆ ಗೃಹ ಪ್ರವೇಶ 6 ತಿಂಗಳಾಗ.
ಹೌದು, ಕೆಲಸ.
ತಗೊಂಡ್ಬಂದದ್ದು.
ಆ ಕವಿತಾ ಕೈಲಾಯ್ತು ಅಂತ ಮೇಕ್ ಬಂದಿಲ್ವಾ ಅಂತ? ಹಾ.
ಇದು ನ್ಯಾಚುರಲ್ ಸ್ಟೋನ್, ಅದಕ್ಕೆ ಅಂತ ಬ್ಲ್ಯಾಕ್ ಮಾಡಿದ್ರು. ಬ್ಲ್ಯಾಕ್ ಮಾಡಿ ಹೆಂಗಿಲ್ಲ, ಬ್ಲ್ಯಾಕ್ ಮಾಡಿದ್ರೆ ಒಂಥರ ಈಗ ಹಾಕೊಂಡ್ರೆ ಈಗ ಅದು ಈಗ. ಎಲ್ಲ ನೋಡಿ, ಎಲ್ಲ ಇಲ್ಲ. ಕವಿತಾ ಎಲ್ಲಿ ಕೊಡೋದೇ ಇಲ್ಲ, ಕೇಳ್ತಾವ್ರೆ, ಎಲ್ಲಿ ಹೇಳ್ತಿದ್ರು?
ಬನ್ನಿ, ಒಂದು ಸೆಲ್ಫಿ ತಗೊಳ್ಳೋಣ. ಹೋಲಿ ಅಲ್ಲ, ಫೈನಲ್ ಇದು.
ಕಡೆ ಬೇಕೇ ಬೇಕು.
ನೀವು ಹಾಕ್ಸಿದ್ರಾ? ನೀವು ಟಾಪ್ಗೆ ಹಾಕ್ಸಿದ್ದೀರಾ?
ಕಾಲೇಜ್ ಎದುರುಗಡೆ ಅದ್ರ ಪಾರ್ಕ್ ಇದು.
ಇದು.
ಇಲ್ಲಿ ನೋಡ್ರಿ, ಸ್ಮೈಲ್ ಕೊಡ್ರಿ.
ಹಾಂ.
ನಡೀರಿ. ಸೊ ಫೈನಲಿ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ, ಬೆಳಗ್ಗೆಯಿಂದ ಓಡಾಡೋದೇ ಆಯಿತು ಸಿಟಿಗೆ ಹೋಗಿ. ಅದಾದಮೇಲೆ ಮತ್ತೆ ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ಫಂಕ್ಷನಿಗೆ ಹೋಗಿ ಬಂದು ಮತ್ತೆ ಮನೆ ಕೆಲಸ ಎಲ್ಲ ಮುಗಿಸಿ ಸಾಕಾದಂಗಾಯಿತು. ಮಧ್ಯಾಹ್ನ ಸಂಜೆ ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿದೆ. ಅದಾದಮೇಲೆ ಇದು ಬಂದು ನೈಟು ನನ್ನ ಮಗನೂ ಕೂಡ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ನಾವು ಫಂಕ್ಷನ್ ಮುಗಿಸ್ಕೊಂಡು ಬರುವಷ್ಟರಲ್ಲೇ ಬಂದಿದ್ದ. ಇಬ್ಬರು ಕೂಡ ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಎದ್ದು ಇನ್ನು ಅಡುಗೆ ತಿಂಡಿ ಎಲ್ಲ ಸಾರಿ, ನೈಟ್ ಅಡುಗೆ ಎಲ್ಲ ಮುಗಿಸಿ, ಇನ್ನು ನಾಳೆ ಬಂದರೆ ಸಂಡೇ ಆಯಿತು ಅಂತಂದರೆ ಇನ್ನು ಮಂಡೇ ನಮಗೆ ಸೋಮವಾರ ವಾರಕ್ಕೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೋಬೇಕಲ್ಲ. ಹಂಗಾಗಿ ಒಂದು ರೌಂಡ್ ಬಾಗಿಲೆಲ್ಲ ತೊಳ್ಕೊಬಿಡೋಣ, ಸುತ್ತ ಕಾಂಪೌಂಡೆಲ್ಲ ತೊಳ್ಕೊಬಿಡೋಣ, ಇನ್ನು ಬೆಳಗ್ಗೆಗೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಂಡು ವಾರ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ತೊಳ್ಕೊತಾ ಇದ್ವಿ. ಇಷ್ಟ ಆಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಮಕ್ಳುಗಳನ್ನ ಅವರು ಯಾವುದ್ರಲ್ಲಿ ಮುಂದುವರಿಬೇಕು ಅಂತ ಅಂದ್ಕೊಂಡಿರ್ತಾರೆ ಅದರಲ್ಲಿ ಮುಂದುವರಿಸೋದಕ್ಕೆ ಆದಷ್ಟು ಪೇರೆಂಟ್ಸ್ಗಳು ಪ್ರಯತ್ನ ಪಡಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ಅವ್ರ ಮೇಲೆ ಏರಲಿಕ್ಕೆ ಹೋಗಬೇಡಿ ಅಷ್ಟೇ.